ಸರ್ವೇ ಭವಂತು ಸುಖಿನಃ. ಇಂದು ಶ್ರೀ ಕ್ರೋಧಿ ನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರಋತೌ ಫಾಲ್ಗುಣ ಮಾಸೆ ಕೃಷ್ಣ ಪಕ್ಷೆ. ಇಂದು ಮಾರ್ಚ್ 24ನೇ ತಾರೀಕು ದಶಮಿ ಮತ್ತು ಇದು ಉತ್ತರಾಷಾಢ ನಕ್ಷತ್ರ. ಇಂದಿನ ಭವಿಷ್ಯವನ್ನು ನೋಡೋಣ. ಸೋಮವಾರ ಇಂದು ಮಕರ ರಾಶಿಯಲ್ಲಿ ಚಂದ್ರ ಮಂಗಳ ಯೋಗ ಪ್ರಾಪ್ತಿಯಾಗ್ತಾ ಇದೆ. ಇದರಿಂದ ಮಕರ ರಾಶಿ ಹಾಗೂ ಕರ್ಕ ರಾಶಿಗಳಿಗೆ ಅತ್ಯುತ್ತಮವಾದಂತಹ ಫಲವನ್ನು ಇಂದು ನಾವು ಹೇಳ್ತೇವೆ. ಇದರ ಅರ್ಥ ಏನು ಅಂತಂದರೆ, ಬಹಳ ಮುಖ್ಯವಾದಂತಹ ಒಂದು ನಿರ್ಧಾರ ಅಥವಾ ಬಹಳ ಮುಖ್ಯವಾದಂತಹ ಕಾರ್ಯಕ್ಷೇತ್ರ, ಪಾರ್ಟ್ನರ್ಶಿಪ್ ಅಥವಾ ನಿಮ್ಮ ಮಿತ್ರರನ್ನು ಒಳಗೊಂಡಂತಹ ಒಂದು ಕಾರ್ಯಕ್ಷೇತ್ರದ ಜವಾಬ್ದಾರಿ ಅಥವಾ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಕೆಲಸ ಅಥವಾ ಇನ್ಯಾವುದೇ ಒಂದು ಉದ್ಯಮದ ಸರಿ ಮಾಡೋದು ಇರಬಹುದು ಅಥವಾ ಇನ್ನೇ ಅದನ್ನು ಮುಂದೆ ತೆಗೆದುಕೊಂಡು ಹೋಗುವಂತಹ ತೊಂದರೆಯಲ್ಲಿ ನೀವು ಸಿಲುಕಿ ಹಾಕಿಕೊಂಡಿದ್ದರೆ ಇಂದು ಆ ತೊಂದರೆಗೆ ಒಂದು ಮಂಗಳ ಆಗತ್ತೆ. ಅಂದರೆ ನೀವು ಏನು ಮಾಡಬೇಕು ಮುಂದೆ ಅನ್ನೋದರಲ್ಲಿ ನಿಮಗೆ ಒಂದು ಸಣ್ಣ ಜಯ ಉಂಟಾಗುತ್ತೆ. ಇದರಿಂದ ದೊಡ್ಡ ತಿರುವು ಜೀವನದಲ್ಲಿ ಸಾಧ್ಯತೆ ಇದೆ. ಆದ್ದರಿಂದ ಮಕರ ಮತ್ತು ಕರ್ಕ ರಾಶಿಗಳಿಗೆ ನಿಮ್ಮ ಪಾರ್ಟ್ನರ್ಶಿಪ್, ಜೀವನ ಸಂಗಾತಿ ಅಥವಾ ನಿಮ್ಮ ಹೃದಯಕ್ಕೆ ಭಾವನೆಗಳಿಗೆ ಮಿಡಿಯುವಂತಹವರ ಮಧ್ಯದಲ್ಲಿ ಇಂದು ಮಹತ್ತರವಾದಂತಹ ಒಂದು ಒಳ್ಳೆಯ ಬದಲಾವಣೆ ನೀವು ಕಾಣಬಹುದು. ಮಿಕ್ಕಿನಂತೆ ಮೀನ, ಮೇಷ, ಸಿಂಹ ಹಾಗೂ ವೃಶ್ಚಿಕ ರಾಶಿಗಳಿಗೆ ಇಂದು ಶುಭ ಫಲವನ್ನು ಹೇಳ್ತಾ ಇದ್ದೇವೆ. ಇದರಿಂದ ಕಾರ್ಯಕ್ಷೇತ್ರದಲ್ಲಿ ಮುನ್ನಡೆ, ಹಣಕಾಸಿನ ವಿಚಾರದಲ್ಲಿ ಇವಾಗಲೇ ಇನ್ನೂ ಏನು ಕೈಗೂಡೋದಿಲ್ಲ. ಆದರೆ ಇಂದು ಮಾಡಿದ ಕಾರ್ಯಕ್ಕೆ ಇನ್ನು 2 ದಿನಗಳ ನಂತರ ಬಹಳ ದೊಡ್ಡ ಒಂದು ನಿಮಗೆ ಉಡುಗೊರೆ ಪ್ರಾಪ್ತಿ ಆಗೋದಿದೆ. ಆದ್ದರಿಂದ ಇಂದು ಕಾರ್ಯಕ್ಷೇತ್ರದ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸಿಬಿಡಿ, ಎಲ್ಲವೂ ನಿಮ್ಮ ಪರವಾಗಿಯೇ ಇರುತ್ತೆ. ಮತ್ತೆ ಇಂದು ಮಿಥುನ, ತುಲಾ ಹಾಗೂ ಕುಂಭರಾಶಿಗಳಿಗೆ ಸ್ವಲ್ಪ ವಿಷಮ ಫಲವನ್ನು ಹೇಳ್ತಾ ಇದ್ದೇವೆ. ಇದರರ್ಥ ಏನು ಅಂತಂದರೆ, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ನೆಮ್ಮದಿ ನಿಮಗೆ ಕಡಿಮೆ ಆಗುತ್ತೆ, ಖರ್ಚು ವೆಚ್ಚಗಳು ಹೆಚ್ಚಾಗತ್ತೆ, ಬೇಡದಿರುವ ವಸ್ತುಗಳ ಮೇಲೆ ನೀವು ಧನ ವ್ಯಯ ಮಾಡಬಹುದು ಅಥವಾ ಬೇಡದಂತಿರುವ ವಿಚಾರಗಳ ಮೇಲೆ ಹಣ ವ್ಯಯವಾಗಬಹುದು. ಈ ದುಡ್ಡು ಇದ್ದಿದ್ರೆ ಆಗ್ತಾ ಇತ್ತು ಅನ್ನುವಂತಹ ಮಾತನ್ನು ಆಮೇಲೆ ನೀವು ಹೇಳುವಂಥ ಆಗಬಹುದು. ಆದ್ದರಿಂದ ಹಣಕಾಸಿನ ಬಗ್ಗೆ ಇಂದು ಸ್ವಲ್ಪ ಎಚ್ಚರಿಕೆ ಅವಶ್ಯಕ. ಮತ್ತು ಇನ್ನು ವೃಷಭ, ಕನ್ಯಾ ಹಾಗೂ ಧನು ರಾಶಿಗಳಿಗೆ ಇಂದು ಸ್ವಲ್ಪ ವಿಷಮ ಫಲ ಇದೆ. ಅಂದರೆ ಮನಸ್ಸಿಗೆ ನೆಮ್ಮದಿ ಕಡಿಮೆ ಇರುತ್ತೆ. ಸಂಸಾರದ ತಾಪತ್ರಯದಲ್ಲಿ ಇವತ್ತು ತೊಂದರೆ, ಮಕ್ಕಳಿಂದ ಮನಸ್ಸಿಗೆ ಬೇಜಾರಾಗಬಹುದು, ತಾಯಿಯಿಂದ ಬೇಜಾರಾಗಬಹುದು, ಅಥವಾ ನಿಮ್ಮ ಪ್ರೀತಿ ಪಾತ್ರರು ಗಂಡ ಅಥವಾ ಹೆಂಡತಿಯಿಂದಲೇ ಬೇಜಾರಾಗಬಹುದು, ಅಣ್ಣ ತಮ್ಮಂದಿರಿಂದಲೂ ತೊಂದರೆ ಆಗಬಹುದು. ನೀವು ಯಾರ ಜೊತೆ ವಾಸ ಮಾಡ್ತಾ ಇರ್ತೀರೋ ಅಂತಹವರ ತೊಂದರೆಗಳಿಗೆ ನೀವಿಂದು ಮಿಡಿಯಬೇಕಾಗತ್ತೆ. ನಂದೇ ನನಗಾಗಿದೆ ಅಂತ ಹೇಳಿ ನೀವು ಹೊರಟು ಹೋದರೆ ನಿಮ್ಮ ಭಾವುಕತೆಯಿಂದ ಇನ್ನೂ ಹೆಚ್ಚು ಕೊರಗುವ ಸಾಧ್ಯತೆ ಇವತ್ತು ಇರುತ್ತೆ. ಧ್ಯಾನಾದಿಗಳನ್ನು ಮಾಡಿ ನಿಮ್ಮ ಮನಸ್ಸಿಗೆ ನೆಮ್ಮದಿ ತಂದುಕೊಳ್ಳಿ. ಗ್ರಹಶಾಂತಿ ಮಂತ್ರಗಳನ್ನು ಪಠನೆ ಮಾಡಿ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಎಲ್ಲರೂ ಕೂಡ ಭಗವದ್ಗೀತಾ ಶ್ಲೋಕಗಳನ್ನು ಮನನ ಮಾಡಿ. ಎಲ್ಲರಿಗೂ ಶುಭಮಸ್ತು.